ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ನಮ್ಮ ರಾಜ್ಯದಲ್ಲಿ ನಡೆಯುವಂಥ ಸರ್ಕಾರಿ ಹುದ್ದೆಗಳ ಪರೀಕ್ಷೆಯನ್ನು ನಡೆಸೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕರ್ನಾಟಕ ಲೋಕಸೇವಾ ಆಯೋಗ ಅರ್ಥಾತ್ K P S C. K P S C ಅಂತಿದ್ದ ಹಾಗೆ ನಮ್ಮೆಲ್ಲರಿಗೂ ಕೂಡ ತಕ್ಷಣ ನೆನಪಾಗುವಂಥ ಪದ ಅಂದರೆ ಕರ್ಮಕಾಂಡ. ಅದು ಕೂಡ ಇವತ್ತು ನಿನ್ನೆಯಿಂದಲ್ಲ, ಅದೆಷ್ಟೋ ವರ್ಷಗಳಿಂದ ಕರ್ಮಕಾಂಡ ಕೆ ಪಿ ಎಸ್ ಸಿಯಲ್ಲಿ ನಡೀತಾನೆ ಇದೆ. ಲಂಚ ಬಾಕತನ, ಭ್ರಷ್ಟಾಚಾರ, ಹಣ ಕೊಟ್ಟವರಿಗೆ ಮಾತ್ರ ಹುದ್ದೆ ಎನ್ನುವಂಥ ಪರಿಸ್ಥಿತಿ. ಆದರೆ ಕೆ ಪಿ ಎಸ್ ಸಿಯನ್ನ ಈಗಲೂ ಕೂಡ ಶುದ್ಧೀಕರಣಗೊಳಿಸೋದಕ್ಕೆ ಸಾಧ್ಯ ಆಗ್ತಾನೆ ಇಲ್ಲ. ಹೈಕೋರ್ಟ್ ಈ ಹಿಂದೆಯೇ ಸ್ಪಷ್ಟವಾದಂಥ ಸೂಚನೆಯನ್ನು ಕೊಟ್ಟಿದೆ, ಕೆ ಪಿ ಎಸ್ ಸಿಯನ್ನ ಸರಿ ಮಾಡಿ, ಆಗ ಇಡೀ ವ್ಯವಸ್ಥೆಯನ್ನು ಸರಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ. ಆದರೆ ಈ ಕ್ಷಣಕ್ಕೂ ಕೂಡ ಆ ಕೆ ಪಿ ಎಸ್ ಸಿಯನ್ನ ಸರಿ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಮತ್ತದೇ ಭ್ರಷ್ಟಾಚಾರಿಗಳು, ಮತ್ತದೇ ಲಂಚಬಾಕರು ಆ ಕೆ ಪಿ ಎಸ್ ಸಿಗೆ ಬಂದು ಕುಳಿತುಕೊಳ್ಳೋದ್ರಿಂದ ಅದನ್ನ ಸರಿಪಡಿಸೋದಕ್ಕೆ ಸಾಧ್ಯವೇ ಆಗ್ತಿಲ್ಲ. ಒಂದು ವೇಳೆ ಇತ್ತೀಚಿನ ಬೆಳವಣಿಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಕೆ ಪಿ ಎಸ್ ಸಿ ಕಾರ್ಯದರ್ಶಿ ಅದೇ ರೀತಿಯಾಗಿ ಅಧ್ಯಕ್ಷರ ನಡುವಿನ ಹಗ್ಗಜಗ್ಗಾಟದಿಂದಾಗಿ ಅಭ್ಯರ್ಥಿಗಳು ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಂದೇ ಒಂದು ಪರೀಕ್ಷೆಯನ್ನು ಕೂಡ ಕೆ ಪಿ ಎಸ್ ಸಿಗೆ ಸರಿಯಾದ ರೀತಿಯಲ್ಲಿ ನಡೆಸೋದಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ಪರೀಕ್ಷೆ ನಡೆದರೂ ಕೂಡ ಯಾವಾಗಲೂ ಫಲಿತಾಂಶವನ್ನ ಹೊರಗೆ ಹಾಕೋದು, ಅಥವಾ ಸರಿಯಾದ ರೀತಿಯಲ್ಲಿ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಅಭ್ಯರ್ಥಿಗಳಿಗೆ ಮಾಹಿತಿನೇ ನೀಡೋದೇ ಇರೋದು, ಅಥವಾ ಪಾರದರ್ಶಕತೆಯನ್ನು ಕಾಪಾಡ್ಕೊಳ್ಳದೇ ಇರೋದು, ಹೀಗೆ ನೂರಾರು ಸಮಸ್ಯೆ ಕೆ ಪಿ ಎಸ್ ಸಿಯಲ್ಲಿ ತಾಂಡವಾಡ್ತಾ ಇದೆ. ಕೇವಲ ಹಣ ಕೊಟ್ರೆ, ದುಡ್ಡು ಕೊಟ್ರೆ ಮಾತ್ರ ಹುದ್ದೆ ಎನ್ನುವಂಥ ಪರಿಸ್ಥಿತಿಯನ್ನ ಕೆ ಪಿ ಎಸ್ ಸಿ ನಿರ್ಮಾಣ ಮಾಡಿಬಿಟ್ಟಿದೆ. ಆ ರೀತಿಯಾಗಿ ಹಣ ಕೊಟ್ಟು ಸರ್ಕಾರಿ ಹುದ್ದೆಯನ್ನ ಪಡೆದಂಥವ್ರು ಯಾವ ರೀತಿಯಾಗಿ ಕೆಲಸ ಮಾಡ್ತಾರೆ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿರುವಂಥ ವಿಚಾರ. ಇತ್ತೀಚಿನ ಒಂದಷ್ಟು ಬೆಳವಣಿಗೆಯನ್ನ ನಿಮ್ಮ ಗಮನಕ್ಕೆ ತರ್ತೇನೆ. ಬಂಧುಗಳೇ, ಕೆ ಪಿ ಎಸ್ ಸಿಯಲ್ಲಿ ನಡೀತಿರುವಂತಹ ಈ ಭ್ರಷ್ಟಾಚಾರ ಹಗರಣಗಳಿಗೆ ಸಂಬಂಧಪಟ್ಟ ಹಾಗೆ ಅಭ್ಯರ್ಥಿಗಳ ಪರವಾಗಿ kanthakumar ಎನ್ನುವಂತ ವ್ಯಕ್ತಿ ಧ್ವನಿ ಎತ್ತಿದ್ರು. ಆ ವ್ಯಕ್ತಿ ಕೆ ಪಿ ಎಸ್ ಸಿ ಮುಂದೆ, ಮಾಧ್ಯಮಗಳ ಮುಂದೆ ಮಾತನಾಡೋ ಸಂದರ್ಭದಲ್ಲೇ ಕ ಪೊಲೀಸರು ಒತ್ತಾಯಪೂರ್ವಕವಾಗಿ ಕರ್ಕೊಂಡು ಹೋಗಿ ಆರೇಳು ದಿನಗಳ ಕಾಲ ಆ ವ್ಯಕ್ತಿಯನ್ನ ಜೈಲಿಗೆ ತಳ್ಳುವಂತ ಕೆಲಸವನ್ನ ಮಾಡಿದ್ರು. ಪರಿಸ್ಥಿತಿ ಎಲ್ಲಿವರೆಗೆ ಬಂದುಬಿಟ್ಟಿದೆ ಅಂದ್ರೆ ಈ ಭ್ರಷ್ಟಾಚಾರವನ್ನ, ಈ ಅಸಹ್ಯವನ್ನ ಯಾರೂ ಕೂಡ ಪ್ರಶ್ನೆ ಮಾಡೋದಕ್ಕೂ ಕೂಡ ಅವಕಾಶವನ್ನ ಮಾಡಿಕೊಡ್ತಾ ಇಲ್ಲ. ಅವರೆಲ್ಲರೂ ಕೂಡ ಪದೇ ಪದೇ ಬೆರಳು ಮಾಡಿ ತೋರಿಸ್ತಾ ಇರೋದು ಯಾರ ಕಡೆಗೆ ಅಂದ್ರೆ ಕೆ ಪಿ ಎಸ್ ಸಿ ಅಧ್ಯಕ್ಷರಾಗಿರುವಂತ ಶಿವಶಂಕರಪ್ಪ ಸಾಹುಕಾರ್ ವಿರುದ್ಧ. ಈ ಶಿವಶಂಕರಪ್ಪ ಸಾಹುಕಾರ್ ನೇಮಕಾದ ಸಂದರ್ಭದಲ್ಲಿ ಒಂದಷ್ಟು ಆಕ್ಷೇಪ ವ್ಯಕ್ತವಾಗಿತ್ತು, ಅಧ್ಯಕ್ಷರಾಗೋದಿಕ್ಕೆ ಸರಿಯಾದಂತ ಅರ್ಹತೆ ಇಲ್ಲ ಅಂತ. ಆದ್ರೂ ಆ ಮನುಷ್ಯ ಹೇಗೆ ಅಧ್ಯಕ್ಷರಾದ್ರೂ ಗೊತ್ತಿಲ್ಲ. ಸದ್ಯ kanthakumar ಸೇರಿದಂತೆ ಒಂದಷ್ಟು ಜನರ ಆರೋಪ ಏನಪ್ಪಾ ಅಂದ್ರೆ ವಿಜೇಂದ್ರ ಅವರಿಗೆ ಲಂಚ ಕೊಟ್ಟು ಅವರ ಅಧ್ಯಕ್ಷ ಸ್ಥಾನದಲ್ಲಿ ಬಂದು ಕುತ್ಕೊಂಡಿದ್ದಾರೆ, ಹೀಗಾಗಿ ಆ ವ್ಯಕ್ತಿಯನ್ನ ಕಿತ್ತಾಕಿ ಎನ್ನುವಂತ ಆರೋಪವನ್ನ ಹಿಂದಿನಿಂದಲೂ ಕೂಡ ಮಾಡ್ತಾ ಇದ್ರು. ಆದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾರೇ ಅಧಿಕಾರಕ್ಕೆ ಬಂದರೂ ಕೂಡ ಗಮನವನ್ನ ಹರಿಸ್ತಾ ಇಲ್ಲ. ಅದಾದ ಬಳಿಕ ಕೆ ಪಿ ಎಸ್ ಸಿಗೆ ಓರ್ವ ದಕ್ಷ I A S ಅಧಿಕಾರಿ ಬರ್ತಾರೆ, ಕಾರ್ಯದರ್ಶಿಯಾಗಿ ವಿಕಾಸ್ ಸುರಲ್ಕರ್ ಅಂತ ಹೇಳಿ. ಕೆ ಪಿ ಎಸ್ ಸಿಯಲ್ಲಿ ಒಂದಷ್ಟು ಶುದ್ಧೀಕರಣ ಮಾಡುವಂತ ಕೆಲಸವನ್ನ ಮಾಡ್ತಾರೆ, ಪಾರದರ್ಶಕತೆಯನ್ನ ಜಾರಿಗೆ ತರುವ ಕೆಲಸ ಮಾಡ್ತಾರೆ, ಅಭ್ಯರ್ಥಿಗಳನ್ನ ನಿಧಾನಕ್ಕೆ ವಿಶ್ವಾಸಕ್ಕೆ ತೆಗೆದುಕೊಳ್ತಿರ್ತಾರೆ. ಆಗ ಶುರುವಾಗತ್ತೆ ನೋಡಿ ಮತ್ತೊಮ್ಮೆ ಅಧ್ಯಕ್ಷರು ಹಾಗೆ ಕಾರ್ಯದರ್ಶಿಗಳ ನಡುವೆ ಜಟಾಪಟಿ. ಅಂತಿಮವಾಗಿ ರಾಜ್ಯ ಸರ್ಕಾರ ಅಧ್ಯಕ್ಷರಿಗೆ ಮಣಿಯುತ್ತೆ. ಆ ದಕ್ಷ I A S ಅಧಿಕಾರಿ ಕಾರ್ಯದರ್ಶಿ ಆಗಿದ್ರಲ್ಲ ವಿಕಾಸ್ ಸುರಲ್ಕರ್ ಅವರನ್ನೇ ಬೇರೆ ಕಡೆಗೆ ವರ್ಗಾವಣೆ ಮಾಡುವ ಕೆಲಸ ಆಯಿತು. ಅದಾದ ಬಳಿಕ ಕೆ ಪಿ ಎಸ್ ಸಿಗೆ ಕಾರ್ಯದರ್ಶಿಯಾಗಿ ಬಂದಂತವರಂದ್ರೆ ಮತ್ತೋರ್ವ ದಕ್ಷ I A S ಅಧಿಕಾರಿಯಾಗಿರುವಂತ ಲತಾ ಕುಮಾರಿ.
ಲತಾಕುಮಾರಿ ಬರ್ತಾ ಇದ್ದ ಹಾಗೆ ಅವರು ಕೂಡ K P S ಸಿಯಲ್ಲಿ ಒಂದಷ್ಟು ಬದಲಾವಣೆ ತರೋದಕ್ಕೆ ಪ್ರಯತ್ನ ಪಟ್ಟರು. ಮತ್ತೊಮ್ಮೆ K P S ಸಿಯಲ್ಲಿ ಇದ್ದಂಥ ಅಧ್ಯಕ್ಷರು ಸದಸ್ಯರಿಗೆ ಅದನ್ನ ಸಹಿಸಿಕೊಳ್ಳೋಕೆ ಸಾಧ್ಯ ಆಗ್ಲೇ ಇಲ್ಲ. ಲತಾ ಕುಮಾರಿ ವಿರುದ್ಧ ತಿರುಗಿ ಬಿದ್ರು. ಅವರನ್ನ ವರ್ಗಾವಣೆಗೊಳಿಸೋದಿಕ್ಕೆ ಒಂದಷ್ಟು ಸಂಚು ಅಂತದೆಲ್ಲವೂ ಕೂಡ ನಡೆಯೋದಿಕ್ಕೆ ಶುರುವಾಯಿತು. ಹಾಗೆ ಲತಾ ಕುಮಾರಿಯ ಯಾವುದೇ ನಿರ್ಧಾರಗಳಿಗೆ ಈ K P S C ಅಧ್ಯಕ್ಷರು ಹಾಗೆ ಸದಸ್ಯರು ಸೊಪ್ಪು ಹಾಕ್ತಾ ಇರಲಿಲ್ಲ. ಒಳಗೊಳಗೆ ಒಂದಷ್ಟು ಬೇರೆ ಬೇರೆ ರೀತಿಯಂತ ಬೆಳವಣಿಗೆ ಎಲ್ಲವೂ ಕೂಡ ನಡೀತಾನೆ ಇತ್ತು. ಇತ್ತೀಚಿನ ಒಂದಷ್ಟು ಪರೀಕ್ಷೆಯನ್ನು ಕೂಡ ಗಮನಿಸಿದ್ರೆ ಪಿ ಎಸ್ ಐ ಮರು ಪರೀಕ್ಷೆ, ಸಿ ಟಿ I ಪರೀಕ್ಷೆ, ಅದರಲ್ಲೂ ಕೂಡ ಎಕ್ಸಾಮ್ ಪೇಪರ್ ಲೀಕ್ ಅಂತ ಒಂದಷ್ಟು ವಿಚಾರಗಳಲ್ಲೂ ಕೂಡ ಸದ್ದು ಮಾಡ್ತು. ಇದೆಲ್ಲದರ ನಡುವೆ ಇದೀಗ K P S C ಕಾರ್ಯದರ್ಶಿಯಾಗಿರುವಂಥ ದಕ್ಷ I A S ಅಧಿಕಾರಿ ಭ್ರಷ್ಟರಿಗೆ ನಡುಕವನ್ನ ಹುಟ್ಟಿಸೋದಿಕ್ಕೆ ತಮ್ಮದೇ ಆದಂಥ ಒಂದು ಹೆಜ್ಜೆಯನ್ನ ಮುಂದಿಟ್ಟಿದ್ದಾರೆ. ಯಾರಾದ್ರೊಬ್ಬರು ಇಂಥದ್ದೊಂದು ಕ್ರಮವನ್ನು ತೆಗೆದುಕೊಳ್ಬೇಕಿತ್ತು. ಇದೀಗ ಲತಾ ಕುಮಾರಿ ಅಂಥದ್ದೊಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಅವ್ರು ಮಾಡಿರುವಂಥ ಕೆಲಸ ಏನಪ್ಪಾ ಅಂದ್ರೆ, ಈ K P S C ಅಧ್ಯಕ್ಷರಾಗಿರುವಂಥ ಶಿವಶಂಪ ಶಿವಶಂಕರಪ್ಪ ಸಾಹುಕರ್ ಹಾಗೆ ಇನ್ನುಳಿದಂಥ ನಾಲ್ಕು ಸದಸ್ಯರು ಇವರನ್ನ ವಜಾಗೊಳಿಸಬೇಕು ಅಥವಾ ಇವರ ವಿರುದ್ಧ ಸರಿಯಾದ ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಳಬೇಕು ಅಂತ ರಾಜ್ಯಪಾಲರಿಗೆ ಪತ್ರವನ್ನ ಬರೆದಿದ್ದಾರೆ. ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯಾಗಿರುವಂಥ ರಜನೀಶ್ ಗೋಯಲ್ ಮೂಲಕ ರಾಜ್ಯಪಾಲರಿಗೆ ಇದೀಗ ಪತ್ರವನ್ನ ರವಾನಿಸಿದ್ದಾರೆ. ಅದರಲ್ಲಿ ಸಾಕಷ್ಟು ವಿಚಾರವನ್ನು ಅವರು ಪ್ರಸ್ತಾಪ ಮಾಡಿದ್ದಾರೆ. ಆಯ್ಕೆ ಪತ್ರ ಪಟ್ಟಿಗಳಿಗೆ ಅನುಮೋದನೆ ನೀಡೋದಿಲ್ಲ ಅಥವಾ ಸರಿಯಾದ ರೀತಿಯಲ್ಲಿ K P S C ಕಾರ್ಯನಿರ್ವಹಿಸ್ತಾ ಇಲ್ಲ, ಹಾಗೆ ಅಭ್ಯರ್ಥಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇಲ್ಲ, ಹೀಗೆ ತಮ್ಮ ದೂರೇನಿದೆ ಅದೆಲ್ಲವನ್ನು ಕೂಡ ನೀಟಾಗಿ ಪಟ್ಟಿ ಮಾಡಿ ಏಳು ಪುಟಗಳ ಪತ್ರವನ್ನ ರಾಜ್ಯಪಾಲರಿಗೆ ಬರೆದಿದ್ದಾರೆ. ನಾವಿಲ್ಲಿ ಖುಷಿ ಪಡುವಂತ ಸಂಗತಿ ಅಂದ್ರೆ, ಪ್ರಪ್ರಥಮ ಬಾರಿಗೆ K P S C ಕಾರ್ಯದರ್ಶಿಯೊಬ್ಬರು ರಾಜ್ಯಪಾಲರಿಗೆ ಪತ್ರವನ್ನ ಬರೆದಿದ್ದಾರೆ ಅಥವಾ ರಾಜ್ಯಪಾಲರೊಬ್ಬರಿಗೆ ದೂರನ್ನ ರವಾನೆ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಓರ್ವ ದಕ್ಷ I A S ಅಧಿಕಾರಿ ಇದ್ರೆ ಹೇಗೆಲ್ಲ ಬದಲಾವಣೆಯನ್ನ ತರೋದಿಕ್ಕೆ ಸಾಧ್ಯ ಅನ್ನೋದಕ್ಕೆ ಲತಾ ಕುಮಾರಿ ಬೆಸ್ಟ್ ಎಕ್ಸಾಂಪಲ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ಹಿಂದೆ ವಿಕಾಸ್ ಸುರಲ್ಕರ್ ಇಂಥದ್ದೇ ಒಂದಷ್ಟು ಕೆಲಸವನ್ನ ಮಾಡಿದ್ರು, ಇಂಥದ್ದೇ ಒಂದಷ್ಟು ಕ್ರಮವನ್ನು ತೆಗೆದುಕೊಳ್ತಾ ಇದ್ರು. ಆದರೆ ವಿಕಾಸ್ ಸುರಲ್ಕರ್ಗೆ ಹೆಚ್ಚು ದಿನಗಳ ಕಾಲ ಕೆಲಸ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಇತ್ತ ಲತಾ ಕುಮಾರಿ ವರ್ಗಾವಣೆ ಮಾಡೋದಕ್ಕೂ ಕೂಡ ಒಂದಷ್ಟು ಸಂಚು ನಡೀತಾ ಇದೆ. ಅಧ್ಯಕ್ಷರು ಸೇರಿದಂತೆ ಒಂದಷ್ಟು ಮಂದಿ ಪ್ರಯತ್ನ ಪಡ್ತಾ ಇದ್ದಾರೆ. ಆದ್ರೆ ಈ ಸಂದರ್ಭದಲ್ಲಿ ಅವ್ರನ್ನ ವರ್ಗಾವಣೆ ಮಾಡಿದ್ರೆ ಅಭ್ಯರ್ಥಿಗಳೆಲ್ಲರೂ ಕೂಡ ರೊಚ್ಚಿಗೇಳ್ತಾರೆ ಎನ್ನುವಂಥ ಆತಂಕ K P S ಸಿಗೆ ಇದ್ದೇ ಇದೆ. ಜೊತೆಗೆ ಯಾರು ವರ್ಗಾವಣೆ ಮಾಡ್ತಾರೆ ಅಂಥವರಿಗೆ ಇದ್ದೇ ಇದೆ. ಈ ಕಾರಣಕ್ಕಾಗಿ ಲತಾ ಕುಮಾರಿ ಅವರನ್ನ ವರ್ಗಾವಣೆ ಮಾಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಆದರೆ ಇದರ ನಡುವೆ ಇದೀಗ ಲತಾ ಕುಮಾರಿ ರಾಜ್ಯಪಾಲರಿಗೆ ಪತ್ರವನ್ನ ಬರೆದಿದ್ದಾರೆ. ಯಾವ ರೀತಿ ಪತ್ರ ಅಂದ್ರೆ, ಸಂವಿಧಾನದ ವಿಧಿ ಮುನ್ನೂರ ಹದಿನೇಳರ ಅಡಿಯಲ್ಲಿ ಇವರ ಸದಸ್ಯತ್ವವನ್ನು ರದ್ದುಗೊಳಿಸಬಹುದು ಅಥವಾ ಇವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಬಹುದು ಅಂತ. ಹಾಗಾದ್ರೆ ರಾಜ್ಯಪಾಲರಿಗೆ ಅಧ್ಯಕ್ಷರ ವಿರುದ್ಧ ಕ್ರಮ ತೆಗೆದುಕೊಳ್ಳೋದಕ್ಕೆ ಅವಕಾಶ ಇರುತ್ತಾ ಅಂತ ನೋಡ್ತಾ ಹೋಗೋದಾದ್ರೆ ಸಂವಿಧಾನ ಅಂಥದ್ದೊಂದು ಅವಕಾಶವನ್ನ ಮಾಡಿಕೊಟ್ಟಿದೆ. ನೋಡ್ಬೇಕೀಗ ರಾಜ್ಯಪಾಲರು ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂತ. ಒಟ್ಟಾರೆಯಾಗಿ K P S C ವಿಚಾರದಲ್ಲಿ ಮೂಗು ತೂರಿಸಲೇಬೇಕಾಗಿದೆ ಅಥವಾ K P S C ವಿಚಾರದಲ್ಲಿ ರಾಜ್ಯ ಸರ್ಕಾರವೂ ಕೂಡ ಗಂಭೀರವಾಗಿ ಪರಿಗಣಿಸಲೇಬೇಕಾಗಿದೆ. ಇಲ್ಲ ಅಂತಾದ್ರೆ ಅದೆಷ್ಟೋ ಅಭ್ಯರ್ಥಿಗಳ ಭವಿಷ್ಯವೇ ಮಸುಕಾಗಿ ಹೋಗಿಬಿಡುತ್ತೆ, ಅದೆಷ್ಟೋ ಅಭ್ಯರ್ಥಿಗಳು ಒದ್ದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಡುತ್ತೆ. ಇದು ಸದ್ಯ K P S ಸಿಯಲ್ಲಿ ನಡೀತಿರುವಂಥ ಬೆಳವಣಿಗೆ. ಬಂಧುಗಳೇ, ನಾವೆಲ್ಲರೂ ಕೂಡ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರುವಂಥ ವಿಚಾರ ಅಂದ್ರೆ, ಗ್ರಾಮೀಣ ಪ್ರದೇಶದಿಂದ ಅದೆಷ್ಟೋ ಗಂಡು ಮಕ್ಕಳು, ಹೆಣ್ಣುಮಕ್ಕಳು, ಒಟ್ಟಾರೆಯಾಗಿ ಯುವಕ ಯುವತಿಯರೆಲ್ಲರೂ ಕೂಡ ನಗರ ಪ್ರದೇಶಕ್ಕೆ ಬರ್ತಾರೆ. ಇಲ್ಲಿ ಸಣ್ಣದಾಗಿರುವಂಥ ರೂಮ್ ಮಾಡಿಕೊಂಡು ಅಲ್ಲೆಲ್ಲೋ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಮೂರು ಹೊತ್ತು ಊಟ ಮಾಡೋ ಬದಲು ಎರಡು ಹೊತ್ತು ಊಟ ಮಾಡಿಕೊಂಡು ಒದ್ದಾಡಿಕೊಂಡು ಯಾವುದೋ ಪರೀಕ್ಷೆಗೆ ರೆಡಿ ಆಗ್ತಿರ್ತಾರೆ. ಒಂದು ಸರ್ಕಾರಿ ಹುದ್ದೆಯನ್ನು ಪಡೆದ್ರೆ ನಮ್ಮ ಜೀವನ ಸೆಟ್ಲ್ ಆಗ್ಬಿಡುತ್ತೆ, ನಮ್ಮ ತಂದೆ ತಾಯಿಯನ್ನು ಚೆನ್ನಾಗಿ ನೋಡ್ಕೊಳ್ಬೋದು, ಈ ರೀತಿಯಾಗಿ ಅವರೆಲ್ಲರೂ ಕೂಡ ಕನಸು ಕಂಡಿರ್ತಾರೆ. ಹೀಗಿರುವಂಥ ಸಂದರ್ಭದಲ್ಲಿ K P S C ಎಲ್ಲದಕ್ಕೂ ಕೂಡ ಲಂಚವನ್ನ ಕೇಳೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರೆ, ಪ್ರತಿಯೊಬ್ಬರ ಬಳಿಯೂ ಕೂಡ ಹಣಕ್ಕೋಸ್ಕರ ಕೈ ಒಡ್ಡೋದಕ್ಕೆ ಶುರು ಮಾಡಿಬಿಟ್ರೆ, ಸರಿಯಾದ ರೀತಿಯಲ್ಲಿ ಪರೀಕ್ಷೆಯನ್ನು ನಡೆಸ್ತೇ ಇದ್ರೆ, ಅಥವಾ ಈ ನಡೆಸುವಂಥ ಪರೀಕ್ಷೆ ಎಲ್ಲ ಪತ್ರಿಕೆಗಳನ್ನು ಲೀಕ್ ಮಾಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರೆ, ಆ ಕನಸು ಕಂಡಂಥವರು, ಸರ್ಕಾರಿ ಹುದ್ದೆಯನ್ನು ಪಡಿಬೇಕು ಅಂತ ಆಸೆ ಇಟ್ಕೊಂಡಂಥ ಆ ಯುವಕ ಯುವತಿಯರು ಏನು ಮಾಡ್ಬೇಕು ಹೇಳಿ? ಅದೆಷ್ಟೋ ಯುವಕ ಯುವತಿಯರು ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ನಿರಂತರವಾಗಿ ಬೆಂಗಳೂರಂಥ ನಗರದಲ್ಲೋ ಅಥವಾ ಅಥವಾ ಯಾವುದೋ ಒಂದು ಪ್ರಮುಖ ನಗರದಲ್ಲಿ ಅಪ್ಪ ಅಮ್ಮ ಎಲ್ಲರನ್ನೂ ಕೂಡ ಬಿಟ್ಟು ಇಲ್ಲಿ ಕಷ್ಟಪಟ್ಟು ಓದ್ತಿರ್ತಾರೆ. ಅಂಥವರ ಪರಿಸ್ಥಿತಿ ಏನಾಗ್ಬೇಡ. ಆದರೆ ಇದು ಸಂಬಂಧಪಟ್ಟವರಿಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಎಲ್ಲರೂ ಕೂಡ ಹೊಟ್ಟೆ ತುಂಬಿದವರೇ. ಹೊಟ್ಟೆ ತುಂಬಿದವರಿಗೆ ಹೊಟ್ಟೆ ಹಸಿದವರ ನೋವು ಅಥವಾ ಅವರ ಸಂಕಟ ಹೇಗೆ ಅರ್ಥ ಆಗುತ್ತೆ ಹೇಳಿ? ಒಟ್ಟಾರೆಯಾಗಿ K P S C ವಿಚಾರದಲ್ಲಿ ಒಂದು ಸ್ಪಷ್ಟವಾದಂಥ ನಿರ್ದೇಶನ ಹೈಕೋರ್ಟ್ ಕಡೆಯಿಂದ ಬರಬೇಕಾಗಿದೆ, ಅಥವಾ ರಾಜ್ಯ ಸರ್ಕಾರ ಅದರಲ್ಲಿ ಸರಿಯಾದ ರೀತಿಯಲ್ಲಿ ಕ್ರಮವನ್ನು ತೆಗೆದುಕೊಳ್ಳಲೇಬೇಕಾಗಿದೆ. ಆಗ ಮಾತ್ರ ಸರ್ಕಾರಿ ಹುದ್ದೆಗಳಿಗೆ ಪರೀಕ್ಷೆಯನ್ನ ಸರಿಯಾದ ರೀತಿಯಲ್ಲಿ ನಡೆಸೋದಕ್ಕೆ ಸಾಧ್ಯ ಆಗುತ್ತೆ, ಒಂದು ವಿಚಾರ. ಮತ್ತೊಂದು, ಈ ಸರ್ಕಾರಿ ಹುದ್ದೆಯನ್ನ ಪಡೆಯುವಂಥವರು ಕೂಡ ದಕ್ಷರು ಇರ್ತಾರೆ. ಈ ಲಂಚ ಕೊಟ್ಟು ಸರ್ಕಾರಿ ಹುದ್ದೆಯನ್ನ ಪಡೆದಂಥವರು ಸರ್ಕಾರಿ ಅಧಿಕಾರಿಗಳ ಕೂತ್ಕೊಂಡ್ರೆ ಅವರಿಂದ ಏನು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಹೇಳಿ? ಒಂದ್ಸಗೇನ್ ಅವರು ಕೂಡ ಜನಸಾಮಾನ್ಯ ರಕ್ತ ಹೀರೋದಕ್ಕೆ ಶುರು ಮಾಡ್ಕೊಳ್ತಾರೆ. ಬಂಧುಗಳು, ನಿಮ್ಗೆ ಅನಿಸುತ್ತೆ ವಿಚಾರದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.